ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ Groww ಆ್ಯಪ್ನಲ್ಲಿ ಮ್ಯೂಚುವಲ್ ಫಂಡ್ಸ್ ಹಣವನ್ನ ವಿಡ್ರಾ ಅಥವಾ ರಿಡೀಮ್ ಮಾಡೋದು ಹೇಗೆ ಅಂತ ನೋಡೋಣ. ಗುರು, ವಿಡಿಯೋದಲ್ಲಿ ಎಲ್ರಿಗೂ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ ಅಂತ ಹೇಳ್ಕೊಂಡು ನೀನ್ ಯಾಕೆ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ನ ವಿಡ್ರಾ ಮಾಡ್ತೀಯಾ ಅಂತ ಕೇಳಬೇಡಿ. ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಬೆಟರ್ ಆಪರ್ಚುನಿಟಿ ಇದ್ದಾಗ ಅದನ್ನ ಯೂಸ್ ಮಾಡ್ಕೊಳ್ಳೋದು ಇಂಟೆಲಿಜೆಂಟ್ ಇನ್ವೆಸ್ಟರ್ಸ್ ಗಳ ಲಕ್ಷಣ ಆಗಿರುತ್ತೆ. ಅದರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಈ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ ರಿಡೀಮ್ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಮೊದಲು Groww app ಅನ್ನ ಓಪನ್ ಮಾಡಿ. ಈ ರೀತಿಯಾದ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಮ್ಯೂಚುವಲ್ ಫಂಡ್ಸ್ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಇನ್ವೆಸ್ಟ್ ಮಾಡಿರುವ ಮ್ಯೂಚುವಲ್ ಫಂಡ್ಸ್ ಗಳ ಹೋಲ್ಡಿಂಗ್ಸ್ ಇಲ್ಲಿ ತೋರಿಸುತ್ತೆ. ನೀವು ಮ್ಯೂಚುವಲ್ ಫಂಡ್ಸ್ಗೆ ಎಸ್ ಐ ಪಿ ಮುಖಾಂತರ ಇನ್ವೆಸ್ಟ್ ಮಾಡ್ತಾ ಇದ್ರೆ ಈ ಎಸ್ ಐ ಪಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಕ್ಟಿವ್ ಎಸ್ ಐ ಪಿ ಮೇಲೆ ನೀವು ಎಸ್ ಐ ಪಿ ಮಾಡ್ತಾ ಇರೋ ಮ್ಯೂಚುವಲ್ ಫಂಡ್ಸ್ ಗಳ ಲಿಸ್ಟ್ ತೋರಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಸ್ ಐ ಪಿ ಡೀಟೇಲ್ಸ್ ಬರುತ್ತೆ. ಇಲ್ಲಿ ರೈಟ್ ಸೈಡ್ ಟಾಪ್ ಕಾರ್ನರ್ ಅಲ್ಲಿ ಕ್ಯಾನ್ಸಲ್ ಎಸ್ ಐ ಪಿ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾವ ಕಾರಣಕ್ಕೋಸ್ಕರ ಎಸ್ ಐ ಪಿ ಸ್ಟಾಪ್ ಮಾಡ್ತಿದ್ದೀರಾ ಅಂತ ಕೇಳುತ್ತೆ, ಆ ರೀಸನ್ನ ನೀವು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ your money won't be withdrawn by cancelling, only your future instalment will be stopped, redeem separately to withdraw invested amount ಅಂತ ಇದೆ. ಅಂದ್ರೆ ಎಸ್ ಐ ಪಿ ಕ್ಯಾನ್ಸಲ್ ಮಾಡೋದ್ರಿಂದ ನಿಮ್ಮ ಮನಿ ವಿಡ್ರಾ ಆಗೋದಿಲ್ಲ, ಕೇವಲ ಮುಂದಿನ ಎಸ್ ಐ ಪಿ ಇನ್ಸ್ಟಾಲ್ಮೆಂಟ್ಸ್ಗಳು ಸ್ಟಾಪ್ ಆಗುತ್ತೆ. ಇನ್ವೆಸ್ಟೆಡ್ ಅಮೌಂಟ್ ನ ವಿಡ್ರಾ ಮಾಡೋದಿದ್ರೆ ಸಪರೇಟ್ ಆಗಿ ರಿಡೀಮ್ ಮಾಡಬೇಕು ಅಂತ ಇದೆ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಇದೆ, ಒಂದು ಕ್ಯಾನ್ಸಲ್ ಎಸ್ ಐ ಪಿ ಅಂತ, ಇಲ್ಲಿ ಎಸ್ ಐ ಪಿ ಸ್ಟಾಪ್ ಆಗುತ್ತೆ, ಇಲ್ಲಿವರೆಗಿನ ಇನ್ವೆಸ್ಟ್ಮೆಂಟ್ ಹಾಗೆ ಇರುತ್ತೆ. ನೆಕ್ಸ್ಟ್ ರಿಡೀಮ್ ಇನ್ವೆಸ್ಟ್ಮೆಂಟ್ ಅಂತ ಇದೆ, ಇನ್ವೆಸ್ಟ್ಮೆಂಟ್ ವಿಡ್ರಾ ಆಗುತ್ತೆ, ಎಸ್ ಐ ಪಿ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಮೊದಲು ಎಸ್ ಐ ಪಿ ಕ್ಯಾನ್ಸಲ್ ಮಾಡೋದ್ರಿಂದ ಕ್ಯಾನ್ಸಲ್ ಎಸ್ ಐ ಪಿ ಮೇಲೆ ಕ್ಲಿಕ್ ಮಾಡಿ. ಕ್ಯಾನ್ಸಲೇಷನ್ ಇನ್ ಪ್ರೋಗ್ರೆಸ್ ಅಂತ ಬರುತ್ತೆ, ಡನ್ ಅಂತ ಕೊಡಿ. ನೆಕ್ಸ್ಟ್ ಇಲ್ಲಿ ಡ್ಯಾಶ್ಬೋರ್ಡ್ ಆಪ್ಷನ್ಗೆ ಹೋಗಿ ನಿಮ್ಮ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರಿಡೀಮ್ ಅನ್ನೋ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ರಿಡೀಮ್ ಮಾಡಲಿಕ್ಕೆ ಟೋಟಲ್ ಎಷ್ಟು ಅಮೌಂಟ್ ಅವೈಲೇಬಲ್ ಇದೆ ಅಂತ ತೋರಿಸುತ್ತೆ. ಅದರ ಕೆಳಗೆ ನೀವು ಎಷ್ಟು ಅಮೌಂಟ್ ವಿಡ್ರಾ ಮಾಡಬೇಕು ಅಂತಿದ್ದೀರೋ ಆ ಅಮೌಂಟ್ನ ಎಂಟರ್ ಮಾಡಿ. ಒಂದು ವೇಳೆ ನೀವು ಪೂರ್ತಿ ಅಮೌಂಟ್ನ ವಿಡ್ರಾ ಮಾಡೋದಿದ್ರೆ ಇಲ್ಲಿ ರಿಡೀಮ್ ಆಲ್ ಆಪ್ಷನ್ ಮೇಲೆ ಟಿಕ್ ಮಾಡಿ. ಇಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಂದ್ರೆ ಒಂದು ವರ್ಷದ ಒಳಗೆ ರಿಡೀಮ್ ಮಾಡ್ತಿರೋದ್ರಿಂದ ಟೋಟಲ್ ಅಮೌಂಟ್ನ ಮೇಲೆ ಒಂದು ಪರ್ಸೆಂಟ್ನಷ್ಟು ಎಕ್ಸಿಟ್ ಲೋಡ್ನ ಚಾರ್ಜ್ ಮಾಡಿದ್ದಾರೆ.
ಟೋಟಲ್ ಅಮೌಂಟ್ ಅಲ್ಲಿ ಎಕ್ಸಿಟ್ ಲೋಡ್ ಡಿಡಕ್ಟ್ ಆಗಿ ಉಳಿದಿರೋ ಅಮೌಂಟ್ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಅದರ ಕೆಳಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಹಾಗೆ ಯಾವಾಗ ಅಮೌಂಟ್ ಟ್ರಾನ್ಸ್ಫರ್ ಆಗಬಹುದು ಅಂತ ಒಂದು ಎಕ್ಸ್ಪೆಕ್ಟೆಡ್ ಡೇಟ್ ಕೊಟ್ಟಿರ್ತಾರೆ. ಇಲ್ಲಿ ಪ್ರೊಸೀಡ್ ಅಂತ ಕೊಡಿ. Next continue to redeem option ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಿಜಿಸ್ಟರ್ಡ್ ಇಮೇಲ್ I D ಹಾಗೆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದು ಆಟೋಮೆಟಿಕ್ ಆಗಿ ಫಿಲ್ ಆಗುತ್ತೆ. ಕನ್ಫರ್ಮ್ ಅಂತ ಕೊಡಿ. ಇಲ್ಲಿಗೆ ರಿಡೀಮ್ ಆರ್ಡರ್ ಪ್ಲೇಸ್ ಆಗತ್ತೆ. ಡನ್ ಅಂತ ಕೊಡಿ. ಇಲ್ಲಿ ನೀವು ಆರ್ಡರ್ ಡೀಟೇಲ್ಸ್ನ ಕೂಡ ಚೆಕ್ ಮಾಡ್ಕೋಬಹುದು. Amount transfer by fifteen May twenty five ಅಂತ ಇದೆ. ನನಗೆ ಸರಿಯಾಗಿ ಮೇ ಹದಿನೈದಕ್ಕೆ ಅಮೌಂಟ್ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಯಿತು. ಇಲ್ಲಿ ಅಮೌಂಟ್ ಅಲ್ಲಿ ಸ್ವಲ್ಪ ಡಿಫರೆನ್ಸ್ ಇರೋದನ್ನ ನೀವು ಅಬ್ಸರ್ವ್ ಮಾಡಬಹುದು. ನನ್ನ ಟೋಟಲ್ ರಿಡೀಮ್ ಅಮೌಂಟ್ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ನಾಲ್ಕು ರೂಪಾಯಿ, ಎಕ್ಸಿಟ್ ಲೋಡ್ ನೂರ ನಲವತ್ತೆರಡು ರೂಪಾಯಿ. ಆ್ಯಕ್ಚುಲಿ ನನಗೆ ಹದಿನಾಲ್ಕು ಸಾವಿರದ ನೂರ ನಲವತ್ತೊಂದು ರೂಪಾಯಿ ಬರಬೇಕಿತ್ತು, ಆದರೆ ನನಗೆ ಬಂದಿರೋದು ಹದಿನಾಲ್ಕು ಸಾವಿರದ ತೊಂಬತ್ತೇಳು ರೂಪಾಯಿ. ಯಾಕೆ ಈ ಡಿಫರೆನ್ಸ್ ಅಂದರೆ, ನಾನು ರಿಡೀಮ್ ಮಾಡಿದ್ದು ಮೇ ಹದಿಮೂರನೇ ತಾರೀಕು. ಅವತ್ತು ಮಾರ್ಕೆಟ್ ಡೌನ್ ಆಗಿದ್ದರಿಂದ ನನ್ನ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ನ ಎನ್ ಎ ವಿ ಕೂಡ ಡೌನ್ ಆಗಿತ್ತು. ಹಾಗಾಗಿ ಅಮೌಂಟ್ನಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಅದನ್ನು ಬಿಟ್ಟರೆ ಬೇರೇನು ಸಮಸ್ಯೆ ಇಲ್ಲ. ಈ ರೀತಿಯಾಗಿ Groww ಆ್ಯಪ್ನಲ್ಲಿ ನೀವು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ನ ವಿಡ್ರಾ ಮಾಡ್ಕೋಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.